ಕನಕಪುರ ತಾಲೂಕಿನ ಬೂಹಳ್ಳಿ ಗ್ರಾಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದರು. ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಿಕೆ ಶಿವಕುಮಾರ್, ಸಾತನೂರು ಹೋಬಳಿಯನ್ನ ಕನಕಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸೋದಕ್ಕೆ ದೊಡ್ಡ ಹೋರಾಟ ಆಯಿತು. ಕುಮಾರಸ್ವಾಮಿ, ದೇವೇಗೌಡರು ಈ ಹೋಬಳಿಯನ್ನ ರಾಮನಗರಕ್ಕೆ ಸೇರಿಸೋದಕ್ಕೆ ಮುಂದಾಗಿದ್ರು. ಆದ್ರೆ ನಾನು ಎಸ್ ಎಂ ಕೃಷ್ಣಾರ ಜೊತೆ ಮಾತನಾಡಿ ಇದನ್ನ ಕನಕಪುರಕ್ಕೆ ಉಳಿಸಿಕೊಂಡೆ ಅಂತ ಹೇಳಿದ್ರು. ಈ ಹೋಬಳಿಯ ಎಲ್ಲಾ ಕೆರೆಗಳನ್ನ ತುಂಬಿಸುವ ಕೆಲಸ ಮಾಡಿದ್ದೇವೆ. ಕಾಡಾನೆ ತಡೆಗೆ ರೈಲ್ವೆ ಬ್ಯಾರಿಕೇಡ್ ಮಾಡಿಸಿದ್ದೇವೆ. ತಾಲೂಕಿನ ಎಲ್ಲಾ ರಸ್ತೆಗಳನ್ನ ಅಭಿವೃದ್ಧಿ ಮಾಡ್ತಿದ್ದೇವೆ. ಮೇಕೆದಾಟು ನಮ್ಮ ಎಲ್ಲರ ಕನಸು. ಈಗಾಗಲೇ ಮೇಕೆದಾಟು ಯೋಜನೆಯ ಕಚೇರಿ ಓಪನ್ ಮಾಡಿದ್ದೇವೆ. ರೆವೆನ್ಯೂ, ಅರಣ್ಯ ಇಲಾಖೆ ಸೇರಿ ಎಷ್ಟು ಜಮೀನು ಹೋಗುತ್ತೆ ಅಂತ ಪರಿಶೀಲನೆ ಆಗ್ತಿದೆ. ಕಾಯಕವೇ ಕೈಲಾಸ ಅಂತ ಕೆಲಸ ಮಾಡ್ತಿದ್ದೇವೆ. ಇದರಿಂದ ಕುಡಿಯುವ ನೀರಿಗೆ ಅನುಕೂಲ ಆಗುತ್ತೆ. ಸಾಕಷ್ಟು ಅಂತರ್ಜಲ ಅಭಿವೃದ್ಧಿ ಆಗುತ್ತೆ. ಅಭಿವೃದ್ಧಿಯೇ ನಮ್ಮ ತಂದೆ ತಾಯಿ, ಗ್ಯಾರಂಟಿಯೇ ನಮ್ಮ ಬಂಧು ಬಳಗ ಅಂತ ಹೇಳಿದ್ರು. ಚಲನಚಿತ್ರ ಅಕಾಡೆಮಿಯ ಕಾರ್ಯಕ್ರಮಕ್ಕೆ ಬಾರದ ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಬೆಂಬಲಕ್ಕೆ ಕೊಡವ ನ್ಯಾಷನಲ್ ಕೌನ್ಸಿಲ್ ನಿಂತಿದೆ. ಕನ್ನಡದ ಬಗ್ಗೆ ಒಂದಿಷ್ಟು ತಾತ್ಸಾರದ ಮಾತನಾಡಿದ್ದ ರಶ್ಮಿಕಾ ವಿರುದ್ಧ ಕರ್ನಾಟಕದ ಕೆಲವು ಶಾಸಕರು, ಸಚಿವರು ಮತ್ತು ಚಲನಚಿತ್ರ ಅಕಾಡೆಮಿಯವರು ಗರಂ ಆಗಿದ್ರು. ಹೀಗಾಗಿ ಆಕೆಗೆ ರಕ್ಷಣೆ ನೀಡುವಂತೆ ಕೊಡವ ನ್ಯಾಷನಲ್ ಕೌನ್ಸಿಲ್ ಅಧ್ಯಕ್ಷ ಎನ್ ಯು ನಾಚಪ್ಪ ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ರಾಜ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಪತ್ರ ಬರೆದಿದ್ದಾರೆ. ಈ ಕುರಿತು ಸುವರ್ಣ ನ್ಯೂಸ್ನೊಂದಿಗೆ ನಾಚಪ್ಪ ಪ್ರತಿಕ್ರಿಯಿಸಿದ್ದಾರೆ. ಸಣ್ಣ ಸಮುದಾಯದಲ್ಲಿ ಹುಟ್ಟಿ ಬೆಳೆದ ರಶ್ಮಿಕಾ ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ತಾರೆಯಾಗಿ ಬೆಳೆದಿದ್ದಾರೆ. ಅವರ ಪ್ರತಿಭೆಯಿಂದ ಬೆಳೆದಿದ್ದೇ ಹೊರತು ಯಾರ ರಾಜಕೀಯ ಶಕ್ತಿಯಿಂದ ಅಲ್ಲ. ರಶ್ಮಿಕಾ ಅವರು ಕರ್ನಾಟಕವನ್ನ ಬಿಡ್ಲಿ, ದೇಶವನ್ನ ಬಿಟ್ಟು ಅಮೆರಿಕದಲ್ಲಿ ಇರ್ಲಿ ಅಥವಾ ಎಲ್ಲಿಯೇ ಇರ್ಲಿ, ಅದು ಮುಖ್ಯವಲ್ಲ. ನಮ್ಮ ಸಮುದಾಯದ ಹೆಣ್ಣು ಮಗಳಿಗೆ ನಮ್ಮ ಬೆಂಬಲ ಇದ್ದೇ ಇದೆ. ಸಂವಿಧಾನದಲ್ಲಿ ಸ್ಪಷ್ಟವಾಗಿ ವ್ಯಕ್ತಿ ಸ್ವಾತಂತ್ರ್ಯವಿದೆ. ಯಾರು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಬರಬಹುದು. ಇವರು ಕರೆದಾಗ ಬರಬೇಕು, ಇವ್ರು ಹೇಳಿದಂತೆ ಕೇಳಬೇಕು ಅನ್ನೋದಕ್ಕೆ ಇದೇನು ಸರ್ವಾಧಿಕಾರ ಅಲ್ಲ. ಗೃಹ ಸಚಿವರು ಆಕೆಗೆ ರಕ್ಷಣೆ ನೀಡಬೇಕು ಅನ್ನೋದು ನಮ್ಮ ಆಗ್ರಹ. ಜೊತೆಗೆ ರಶ್ಮಿಕಾಗೆ ಧಮಕಿ ಹಾಕುವ ರೀತಿ ಮಾತನಾಡಿದ ಶಾಸಕರು ಮತ್ತು ಇತರರ ಮೇಲೆ ರಾಷ್ಟ್ರೀಯ ಮಹಿಳಾ ಆಯೋಗ ಸುಮೋಟೋ ಕೇಸು ದಾಖಲಿಸಿಕೊಳ್ಬೇಕು ಅಂತ ಆಗ್ರಹಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.